ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರಾಪರ್ ನಮ್ಮೂರಲ್ಲಿ ಅಂದ್ರೆ ಸ್ವಂತ ಹೊಲದಲ್ಲಿ ಇದ್ದೀನಿ. ನಮ್ಮ ವಿವಾಮಾರ್ಟ್ ಪ್ರಾಡಕ್ಟನ್ನು, ಕಿಸಾನ್ ಗ್ರೋತ್ ಪ್ರಾಡಕ್ಟನ್ನು ಯೂಸ್ ಮಾಡಿ ಬೀಜೋಪಚಾರ ಮಾಡಿ ಬಿತ್ತಿದಂಥ ಫ್ಲಾಟ್, ತೊಗರಿಯ ಫ್ಲಾಟ್ ಇದು. 1 ಎಕರೆ ಫ್ಲಾಟ್ ಅದ್ರಿ. ನೀವು ನೋಡ್ಬೋದು ಯಾವ ಥರನಾಗಿ ಮಿರಾಕಲ್ ರಿಸಲ್ಟ್ ಬಂದಿದೆ. ಕೇವಲ 2 ತಿಂಗಳ ಫ್ಲಾಟ್ ರೀ ಇದು. ಕೇವಲ ಎಷ್ಟು, 2 ತಿಂಗಳ ಫ್ಲಾಟ್ ರೀ. ಯಾವ ಥರ ನೋಡಿ ಫ್ರೆಂಡ್ಸ್. ಸೊ ಸಾಲು ಕೂಡ ಕಾಣವಲ್ಲು. 2 ತಿಂಗಳ ಫ್ಲಾಟ್ ಒಳಗೆ ಸಾಲು ಕೂಡ ಕಾಣವಲ್ಲು. ಯಾವುದೇ ಥರನಂಥ ರಾಸಾಯನಿಕ ಗೊಬ್ಬರವನ್ನು ಯೂಸ್ ಮಾಡಲಾರ್ದೆ ಬಿತ್ತಿದಂಥ, ಬೀಜೋಪಚಾರ ಮಾಡಿ ಬಿತ್ತಿದಂಥ ಫ್ಲಾಟ್ ರೀ. ಯಾಕೆ ಹೇಳ್ತೀವಪ್ಪ ವಿವಾಮಾರ್ಟ್ ಪ್ರಾಡಕ್ಟನ್ನು ಯೂಸ್ ಮಾಡಿರಿ, ಸಾವಯವ ಪ್ರಾಡಕ್ಟನ್ನು ಯೂಸ್ ಮಾಡಿ, ಯೂಸ್ ಮಾಡಿ ಅಂತ ಯಾಕೆ ಹೇಳ್ತೀವಿ ಫ್ರೆಂಡ್ಸ್? ಸೊ ರೈತರಿಗೆ ಏನು ಹೇಳೋದಷ್ಟೇ ಅಂದರೆ, ಖರ್ಚು ಕಡಿಮೆ, ಇಳುವರಿ ಜಾಸ್ತಿ. ನೋಡಿ ಫ್ರೆಂಡ್ಸ್, ಯಾವ ಥರನಾಗಿ ಗಿಡ ಒಡೆದಿದೆ, ಯಾವ ಥರನಾಗಿ ರಿಸಲ್ಟ್ ಬಂದಿದೆ ನೋಡಿ ಫ್ರೆಂಡ್ಸ್. ಕೇವಲ 2 ತಿಂಗಳ ಫ್ಲಾಟ್ ರೀ. ನೋಡಿ ನೋಡಿ, ಯಾವ ಥರ ಸಾಲು ಕೂಡ ಕಾಣುವಲ್ಲು ಫ್ರೆಂಡ್ಸ್, ನೋಡಿ. ಸೊ ಎಲ್ಲರಿಗೂ ಹೇಳೋದೇನೆಂದರೆ, ಖರ್ಚು ಕಡಿಮೆ, ಇಳುವರಿ ಜಾಸ್ತಿ, ಸಾವಯವ ನಮ್ಮ ವಿವಾಮಾರ್ಟ್ ಪ್ರಾಡಕ್ಟನ್ನು ಯೂಸ್ ಮಾಡಿರಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ವಿವಾಮಾರ್ಟ್.